ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗಿಸುವ ಗುರುವಂದನಾ ಕಾರ್ಯಕ್ರಮ ಚೇಳೂರು. ಪೋಷಕರು ಹಾಗೂ ಗುರುಗಳು ಮಗುವಿನ ಭವಿಷ್ಯ ರೂಪಿಸುವ ರಾಯಭಾರಿಗಳು. ವಿದ್ಯಾರ್ಥಿಗಳು ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ರೆ ಅವರಿಗಾಗುವ ಸಂತೋಷಕ್ಕೆ ಪಾರವೇ ಇಲ್ಲ. ಗುರುವಂದನಾ ಕಾರ್ಯಕ್ರಮಗಳು ಗುರು ಶಿಷ್ಯರ ಸಂಬಂಧ ಗಟ್ಟಿಯಾಗಿಸ್ತದೆ ಅಂದರು. ಇನ್ನು ತಾಲೂಕಿನ ಪಟ್ಟಣದಲ್ಲಿನ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ಚೇಳೂರು ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ತೊಂಬತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಂದ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶಿಸ್ತು ವಿದ್ಯಾರ್ಥಿಗಳ ಬದುಕಿನ ಸೌಹಾರ್ದ ಶಿಸ್ತು ವಿದ್ಯಾರ್ಥಿಗಳ ಬದುಕಿನ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಸರ್ಕಾರಿ ಶಾಲೆಗಳಲ್ಲಿ ಹಳೆ ವಿದ್ಯಾರ್ಥಿ ಸಂಘ ಕಟ್ಟಿ ಶಾಲೆಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಹಳೆ ವಿದ್ಯಾರ್ಥಿಗಳು ಶ್ರಮಿಸಬೇಕು ಅಂದರು. ಶಿಕ್ಷಕ ವಿ ಸತ್ಯನಾರಾಯಣ ಮಾತನಾಡಿ, ಗುರು ಮತ್ತು ಶಿಷ್ಯರ ನಡುವೆ ಅವಿನಾಭಾವ ಸಂಬಂಧ ಇದೆ. ಹೀಗಾಗಿ ಪುರಾಣ ಪುಣ್ಯಗಳ ಕಾಲದಿಂದಲೂ ಅದನ್ನ ವಿವಿಧ ರೀತಿಯಲ್ಲಿ ವಿಶ್ಲೇಷಿಸಲಾಗ್ತಿದೆ. ಇದಕ್ಕೆ ಪೂರಕವೆಂಬಂತೆ ಇತ್ತೀಚೆಗೆ ವಿದ್ಯಾರ್ಥಿಗಳು ಗುರುವಂದನೆ ಸಲ್ಲಿಸುವ ಮೂಲಕ ಮತ್ತೊಂದು ವಿಶೇಷ ಅರ್ಥ ನೀಡ್ತಿರೋದು ಸಂತಸದ ವಿಷಯ ಅಂದರು. T V Lakshminarayana Shetty, C Nanjundappa, Adinarayanappa, S M Venkataswamy, Mohammed Ghouse, H D Venkatesh, S P Huchareddy, Maddireddy, M V Venkataramanappa, V Satyanarayana, R Venkataramanappa, Radhamani ಅವರನ್ನ ಹಳೆಯ ವಿದ್ಯಾರ್ಥಿಗಳು ಗೌರವಿಸಿದರು. ಕಾರ್ಯಕ್ರಮದಲ್ಲಿ Ramachandra tailor, S Manjunath, Amarnath, Suresh, Sudhakar R, Garrala Manjunath, Chetan T N, Sujatha P G, Ravinayak, S K Sujatha, Padma, Amaravati, Shyamala, Manjula, Ramanamma, Shankaramma, Ramanappa auto, Narasimhamurthy, J K Lakshmidevi, Venkatesh, J K Anand, Ramanji, Abubakar, Shankar, Yerraballi Manjunath ಸೇರಿದಂತೆ ಇತರ ಹಳೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಯಾರಬ್ಯಂ.
ಶಿಕ್ಷಕಿ ಅವಾರ್ಡ್ ಸಿಕ್ಕಿದೆ. ಮತ್ತೆ ಕರ್ನಾಟಕ ಶಿಕ್ಷಕ ಸಾಹಿತ್ಯ ಪರಿಷತ್ತು ಸಾಹಿತ್ಯ ರತ್ನ ಅವಾರ್ಡ್ ಕೊಟ್ಟಿದ್ದಾರೆ. ಬಟ್ ಇವತ್ತು ಆ ಎಲ್ಲ ಅವಾರ್ಡ್ಗಿಂತ ಅತ್ಯುತ್ತಮವಾದಂತಹ ಅವಾರ್ಡ್ ಅಂದ್ರೆ ಈ ಸುದಿನವಾದಂತಹ ನಿಮ್ಮನ್ನೆಲ್ಲ ಕಾಣುವಂತಹ ಒಂದು ಸುದಿನ ಅಂತ ನಾನು ಭಾವಿಸ್ತೀನಿ. ವಿದ್ಯಾರ್ಥಿಗಳೇ, ನಿಜವಾಗ್ಲೂ ನಿಮ್ಮೆಲ್ಲರ ಜೀವನ ಇನ್ನಷ್ಟು ಉತ್ತಮವಾಗಿ ಉಜ್ವಲವಾದಂತಹ ಭವಿಷ್ಯ ನಿಮಗೂ ನಿಮ್ಮ ಮಕ್ಕಳಿಗೂ ಲಭಿಸಲಿ ಅಂತ ನಾನು ಹಾರೈಕೆ ಮಾಡ್ತೀನಿ. ನಾನು ಇಲ್ಲಿ ಕೆಲವು ಮಕ್ಕಳು ಹೆಚ್ಚಾಗಿ ನನ್ನನ್ನು.